ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವೀಗಾಗಲೇ ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯಲ್ಲಿ ತೊಡಗಿದ್ದೇವೆ. ನಾವು ಕಳೆದ ವಿಡಿಯೋದಲ್ಲಿ ಪೂರ್ವ ಪೀಠಿಕೆ ಹಾಗೂ ಪೂರ್ವ ಪೀಠಿಕೆಯಲ್ಲಿ ಬರುವಂತಹ ಶ್ಲೋಕಗಳ ಅರ್ಥವನ್ನು ನಾವು ತಿಳ್ಕೊಂಡ್ವಿ. ಅದರಲ್ಲಿ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಧರ್ಮೋಪದೇಶವನ್ನು ಹೇಳಬೇಕಾದ್ರೆ ಯಾವ ರೀತಿ ಧರ್ಮರಾಯ ತನ್ನ ತನ್ನಲ್ಲಿರುವಂತಹ ಎಷ್ಟೋ ಸಂದೇಹಗಳನ್ನು ಭೀಷ್ಮ ಪಿತಾಮಹರ ಬಳಿ ಸಂವಾದದ ಮುಖಾಂತರ ತೊಡಗಿದ್ದಾರೆ. ಅದೇ ರೀತಿ ಈಗ ಸಹಸ್ರನಾಮದ ವಿವರಣೆಯನ್ನು ತಿಳಿತಾ ಹೋಗೋಣ. ಇವಾಗ ಹೇಳುವಂತಹ ಶ್ಲೋಕ ಈಗಾಗಲೇ ನಾನು ಹೇಳಿದ್ದೆ ಕೂಡ, ಇಪ್ಪತ್ತ ಏಳು ನಕ್ಷತ್ರ ನೂರ ಎಂಟು ಪಾದಗಳ ಇರುವಂತಹ ಎಲ್ಲ ನಕ್ಷತ್ರದ ಪಾದಗಳಿಗೂ ಒಂದೊಂದು ಶ್ಲೋಕವು ಈ ವಿಷ್ಣು ಸಹಸ್ರನಾಮದಲ್ಲಿದೆ ಅಂತ. ಆ ಶ್ಲೋಕವನ್ನು ಪಠಿಸಿಕೊಂಡು ಆಯಾ ನಕ್ಷತ್ರದವರು ಆಯಾ ರಾಶಿಯವರು ತಮ್ಮದೇ ಆದ ಒಂದು ಎಷ್ಟೋ ತೊಂದರೆಗಳಿಂದ ಬಳಲ್ತಾ ಇರ್ತಾರೆ. ಅಂತಹವರು ಯಾವ ರಾಶಿಯವರು ಯಾವ ನಕ್ಷತ್ರದವರು ಈ ಶ್ಲೋಕವನ್ನು ಪಠನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಅಂತ. ಅದರಂತೆಯೇ ಇಂದಿನಿಂದ ಆ ಕಾರ್ಯ ಅರ್ಥಗರ್ಭಿತವಾಗಿ ಹಾಗೂ ಅರ್ಥಸಹಿತೆ ಚಿಂತನೆಯನ್ನು ಮಾಡುತ್ತಾ ನಾವು ಈ ಶ್ಲೋಕವನ್ನು ಪಠನೆಯನ್ನು ಮಾಡೋಣ. ಈಗ ಹೇಳುತ್ತಿರುವಂತಹ ಶ್ಲೋಕ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದವರೆಗೆ ಈ ಶ್ಲೋಕವು ಅನ್ವಯವಾಗತ್ತೆ. ಅವರು ಈ ಶ್ಲೋಕವನ್ನು ಪಠನೆ ಮಾಡಿ ನಂತರ ಈ ಶ್ಲೋಕದ ಅರ್ಥ ಚಿಂತನೆಯಲ್ಲಿ ಮುಳುಗಬೇಕು. ಅಂದರೆ ಒಂದೊಂದು ಅಕ್ಷರಕ್ಕೂ ಈಗಾಗಲೇ ಹೇಳಿರೋ ಹಾಗೆ ನೂರು ನೂರು ಅರ್ಥಗಳಿವೆ. ಅಂದರೆ ಸಹಸ್ರನಾಮ ಹೆಸರಲ್ಲೇ ಇರೋದ್ರಿಂದ ಸಾವಿರ ಅರ್ಥಗಳನ್ನು ದಿಂದ ಶ್ರೀ ವಿಷ್ಣುವನ್ನು ಸ್ತುತಿಸುವುದರಿಂದ ಬರುವಂತಹ ಸಕಲ ರೋಗಬಾಧೆಗಳು, ಏನೇ ಸಮಸ್ಯೆಗಳಿಗೂ ಅದು ತೊಂದರೆಗಳಿಗೂ ಬಹಳ ಸುಲಭವಾಗಿ ನಾವು ಈ ಮಾರ್ಗವನ್ನು ಒಂದು ಉಪಯೋಗವನ್ನು ನಾವು ಸದುಪಯೋಗವಾಗಿ ಮಾಡ್ಕೋಬೋದು. ಅದೇ ರೀತಿ ಮೊದಲನೇ ಶ್ಲೋಕ ಇದಾಗಿದೆ. ಓಂ ವಿಶ್ವಂ ವಿಷ್ಣು ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಸ್ವಲ್ಪ ಒತ್ತಕ್ಷರಗಳು ಕಷ್ಟ ಆದರೆ ಒಂದು ನಾಲ್ಕೈದು ಸಲ ಉಚ್ಚಾರಣೆಯನ್ನು ಮಾಡಿ ನಂತರ ಅದು ನಿಮಗೆ ಎಲ್ಲಾದರೂ ಈ ವಿಷ್ಣು ಸಹಸ್ರನಾಮ ಶ್ಲೋಕವನ್ನು ಸಹಸ್ರನಾಮವನ್ನು ಹೇಳ್ತಾ ಇರೋರ ಜೊತೆಯಲ್ಲಿ ನೀವು ಸೇರ್ಕೊಂಡು ಹೇಳೋದ್ರಿಂದ ಬಹಳ ಸುಲಭವಾಗಿ ಒತ್ತಕ್ಷರಗಳ ಉಚ್ಚಾರಣೆಯನ್ನು ಕಲಿಬೋದು.
ಏನಿದು ವಿಶ್ವಂ ಅಂದರೆ ಒಂದೊಂದು ಪದಕ್ಕೂ ಒಂದೊಂದು ಅರ್ಥವಿದೆ ಅಂತ ಹೇಳಿದ್ವಿ. ಆ ಅರ್ಥವನ್ನು ನಾವು ತಿಳಿತಾ ಹೋಗೋಣ. ಮೊದಲನೇದಾಗಿ ಓಂ ವಿಶ್ವಂ. ವಿಶ್ವಂ ಅಂದರೆ ವಿಷ್ಣು ಸಹಸ್ರನಾಮದ ಮೊದಲ ನಾಮ ವಿಶ್ವಂ. ವಿಶ್ವಂ ಅಂದರೆ ಜಗತ್ತು, ಜಗತ್ತಿನ ಒಡೆಯ. ಈ ಹಿಂದೆ ಹೇಳಿದಂತೆ ವಿಷ್ಣು ಸಹಸ್ರನಾಮ ಸರ್ವ ವೇದಗಳ ಸಾರ. ಇಲ್ಲಿ ವಿ ಎಂದರೆ ಪಕ್ಷಿ ಅನ್ನುವ ಅರ್ಥವನ್ನು ನೀಡುತ್ತೆ. ಶ್ವ ಎಂದರೆ ಚಲಿಸುವವನು ಎನ್ನುವ ಅರ್ಥವನ್ನು ಕೊಡುತ್ತೆ. ಆದ್ದರಿಂದ ವೇದಗಳ ಅಭಿಮಾನಿ ದೇವತೆಯಾದ ಗರುಡನನ್ನು ತನ್ನ ವಾಹನವಾಗಿರಿಸಿಕೊಂಡಿರುವ ಭಗವಂತ ವಿಶ್ವ. ವಿಶ್ವ ಅಂದರೆ ಜಗತ್ತು ಅನ್ನೋದು ಬೇರೆ ಅರ್ಥವನ್ನು ಕೊಟ್ಟರೆ, ಇಲ್ಲಿ ವಿಷ್ಣು ಸಹಸ್ರನಾಮದ ಭೀಷ್ಮರ ಚಿಂತೆಯಲ್ಲಿ ಈ ಅರ್ಥವನ್ನು ಕೊಡ್ತಿದೆ. ಮೇಲೆ ಹೇಳಿದ ಅರ್ಥವಲ್ಲದೆ ಇನ್ನು ಹತ್ತು ಹಲವು ಅರ್ಥಗಳನ್ನು ವಿಶ್ವ ಅನ್ನುವ ನಾಮದಲ್ಲಿ ನಾವು ನೋಡಬಹುದು. ಚತುರ್ಮುಖ ಬ್ರಹ್ಮನನ್ನ ವಿಶ್ವ ಎಂದು ಕರೆಯುತ್ತಾರೆ. ಸೃಷ್ಟಿಕರ್ತನಾದ ಬ್ರಹ್ಮನನ್ನು ತನ್ನ ನಾಭಿಯಲ್ಲಿ ಧರಿಸಿರುವ ಭಗವಂತ ಆತನ ಮೂಲಕ ಈ ಸೃಷ್ಟಿಗೆ ಕಾರಣಕರ್ತನಾಗಿದ್ದಾನೆ. ಆದ್ದರಿಂದ ವಿಶ್ವಂ, ಆತ ವಿಶ್ವಂ ಆಂಜನೇಯ ರೂಪಿ ಮುಖ್ಯ ಪ್ರಾಣವನ್ನು ಕೂಡ ನಾವು ವಿಶ್ವ ಎಂದು ಕರೆಯುತ್ತೇವೆ. ನಮ್ಮ ದೇಹಕ್ಕೆ ಚಲನೆಯನ್ನು ಕೊಡುವಂತಹ ಪ್ರಾಣಶಕ್ತಿಯಾದ ಮುಖ್ಯ ಪ್ರಾಣನಲ್ಲಿ ತುಂಬಿದ್ದು ನಮ್ಮ ದೇಹದಲ್ಲಿ ಬಿಂಬ ರೂಪದಲ್ಲಿ ಪ್ರವೇಶಿಸಿ ಅಂತರ್ಯಾಮಿಯಾಗಿ ದೇಹದ ಒಳಗೂ ಹೊರಗೂ ತುಂಬಿರುವ ಪರಿಪೂರ್ಣ ಜ್ಞಾನಾನಂದಮಯವಾದ ಭಗವಂತನೇ ಈ ವಿಶ್ವ. ಅದರಿಂದ ವಿಶ್ವಂ ಅಂತ ಹೇಳೋ ಅನ್ನೋ ಅರ್ಥವನ್ನು ಈ ರೀತಿಯಾಗಿ ಭೀಷ್ಮಾಚಾರ್ಯರು ಅರ್ಥಗರ್ಭಿತವಾಗಿ ಧರ್ಮರಾಯನಿಗೆ ಧರ್ಮೋಪದೇಶದಲ್ಲಿ ಹೇಳ್ತಿದ್ದಾರೆ. ಅದರಂತೆಯೇ ವಿಷ್ಣು ಸಾಮಾನ್ಯವಾಗಿ ಎರಡನೇ ಪದ ಬಂದು ಓಂ ವಿಶ್ವಂ ಆಯಿತು. ಈಗ ವಿಷ್ಣು. ವಿಷ್ಣು ಅಂದರೆ ಸಾಮಾನ್ಯವಾಗಿ ವಿಷ್ಣು ಅನ್ನುವ ನಾಮ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದು ಎಂದು ತಿಳಿಯುವವರೇ ಹೆಚ್ಚು. ಆದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ದೇವರು ಎನ್ನುವುದಕ್ಕೆ ಯಾವ ವಿಶ್ಲೇಷಣೆ ಇದೆಯೋ ಅದರ ಸಂಸ್ಕೃತ ಪದ ಅದೇ ವಿಷ್ಣು. ವಿಷ್ಣು ಎಂದರೆ ಸರ್ವಶಬ್ದ ವಾಚ್ಯನಾದ ಸರ್ವಗತನಾದ ಭಗವಂತ ಎಂದರ್ಥ. ಈ ಇದು ಜಾತಿ ಧರ್ಮವನ್ನು ಮೀರಿ ಎಲ್ಲರೂ ಒಪ್ಪುವಂಥ ಒಪ್ಪುವಂಥ ಒಂದು ಅರ್ಥವಾಗಿದೆ. ಇನ್ನು ಈ ಪದವನ್ನು ಒಡೆದು ನೋಡಿದರೆ, ಅಂದರೆ ವಿ ಷ ಣು ಬಿಡಿಸಿ ನಾವು ನೋಡಿದಾಗ ವಿಷಾಣು ಎಂದರೆ ವಿಶಿಷ್ಟವಾದ ಜ್ಞಾನ ಉಳ್ಳವನು, ಜ್ಞಾನ ಕೊಡುವವನು, ಒಳಗೆ ಇದ್ದು ಸಂಸಾರ ವಿಷವನ್ನು ಪರಿಹರಿಸಿ ನಮ್ಮ ಕ್ರಿಯೆಯನ್ನು ನಿಯಂತ್ರಿಸುವ ಪರಿಪೂರ್ಣವಾದ ಪ್ರಾಣಶಕ್ತಿ, ಎಲ್ಲರನ್ನೂ ರಕ್ಷಿಸುವ ಬಲ ಇರುವ ಸರ್ವಶಕ್ತನಾದ ಭಗವಂತನೇ ವಿಷ್ಣು.
ಇದು ವಿಷ್ಣುವಿನ ಪದಕ್ಕೆ ಇರುವಂತಹ ಅರ್ಥ. ನಂತರ ವಷಟ್ಕಾರ. ವಷಟ್ಕಾರ ಅಂದರೆ ಭಗವಂತನನ್ನ ವಷಟ್ಕಾರ ಎಂದು ಕರೀತಾರೆ ಎನ್ನುವ ವಿಷಯ ಹೆಚ್ಚಿನವರಿಗೆ ತಿಳಿದಿಲ್ಲ. ಅಂದರೆ ಹಿಂದಿನ ಕಾಲದಲ್ಲಿ ವೈದಿಕ ಸಂಪ್ರದಾಯ ಇರೋದ್ರಿಂದ ಪ್ರತಿಯೊಂದು ಮನೆಗಳಲ್ಲಿ ಅಗ್ನಿಹೋತ್ರ ಮಾಡುವುದು ನಿತ್ಯ ಕರ್ಮವಾಗಿತ್ತು. ಆದರೆ ಅಗ್ನಿಹೋತ್ರದಲ್ಲಿ ಭಗವಂತನಿಗೆ ಐದು ಮಂತ್ರಗಳಿಂದ ಯಜ್ಞನಾಮಕ, ಯಜ್ಞಪುರುಷ, ಯಜ್ಞೇಶ್ವರ, ಯಜ್ಞಭಾವನ, ಯಜ್ಞಭೋಗ ಆಹುತಿಯನ್ನು ಕೊಡಿತಿದ್ರು. ಈ ಮಂತ್ರದಲ್ಲಿ ಬರುವ ಐದನೇ ಹೆಸರೇ ಭಗವಂತನ ವಷಟ್ಕಾರ ಎನ್ನುವ ನಾಮ. ಏಕೆ ಅವನು ವಷಟ್ಕಾರನಾಗ್ತಾನೆ? ಏನು ವಷಟ್ಕಾರ ಅಂದರೆ ತಾನು ಇಚ್ಛಿಸಿದಂತೆ ಜಗತ್ತನ್ನು ಸೃಷ್ಟಿ ಮಾಡಿ ಈ ಕೆಳಗಿನ ಆರು ಮುಖದಲ್ಲಿ ಜಗತ್ತಿನಾದ್ಯಂತ ತುಂಬಿರುವಂತ ತುಂಬಿರುವವನೇ ವಷಟ್ಕಾರ. ಅಂದರೆ ಆರು ವಿಷಯಗಳಲ್ಲಿ ಇವನು ಅಡಗಿದ್ದಾನೆ. ಯಾವ್ಯಾವುದು ಅಂದರೆ ಜ್ಞಾನ, ಒಂದು ವಸ್ತುವನ್ನು ಸೃಷ್ಟಿ ಮಾಡುವ ಸರ್ವಜ್ಞ ಶಕ್ತಿ ಇರುವವನು, ಶಕ್ತಿ, ಕರ್ತೃತ್ವ ಶಕ್ತಿ ಉಳ್ಳವನು, ಬಲ, ರಕ್ಷಣೆ ಮಾಡುವ ತಾಕತ್ತು, ಐಶ್ವರ್ಯ, ಎಲ್ಲರನ್ನ ಎಲ್ಲದಕ್ಕೂ ಒಡೆತನಾಗಿ ಕಾಯುವವನು, ವೀರ್ಯ, ಪರಾಕ್ರಮ, ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುವ ಶಕ್ತಿ ಉಳ್ಳವನು, ತೇಜಸ್ಸು, ಜಗತ್ತನ್ನು ಬೆಳಗಿಸುವ ಬೆಳಕು. ಈ ಮೇಲಿನ ಆರು ಗುಣಗಳಿಂದ ಜಗತ್ತಿನ ಸೃಷ್ಟಿ ಮತ್ತು ಸ್ಥಿತಿ ಸಂಸಾ ಸಂಹಾರಗಳಿಗೆ ಕಾರಣನಾದವನೇ ಪರಬ್ರಹ್ಮ ಅಂದರೆ ವಷಟ್ಕಾರ. ಅಂದರೆ ವಶೀಕರಣ ಅನ್ನೋದಲ್ಲ, ವಷಟ್ಕಾರ, ಅವನ ಮುಷ್ಟಿಯಲ್ಲಿ ಹಿಡಿದು ನಲೆ ನಡೆಸುವವನು ಅಂತ ಅರ್ಥ. ನಂತರ ಭೂತಭವ್ಯ ಭವತ್ಪ್ರಭಂ, ಭೂತಭವ್ಯ ಭವತ್ಪ್ರಭುಹು, ಭಗವಂತ ಎಲ್ಲ ಕಾಲದಲ್ಲೂ ಈ ಲೋಕವನ್ನು ರಕ್ಷಿಸ್ತಾನೆ. ಹಿಂದೆ ಅನಂತನಾಗಿ ಇದ್ದು ಭೂತಕಾಲದಲ್ಲಿಯೂ ಭವಿಷ್ಯತ್ ಕಾಲದಲ್ಲೂ ವರ್ತಮಾನ ಕಾಲದಲ್ಲೂ ಎಲ್ಲ ಕಾಲದಲ್ಲೂ ಲೋಕವನ್ನು ರಕ್ಷಿಸುವ ಆ ಭಗವಂತ ಈ ನಾಮವನ್ನು ನಾವು ಒಡೆದು ನೋಡಿದಾಗ ಭೂತ ಪ್ಲಸ್ ಭವಿ ಪ್ಲಸ್ ಭವಂತಿ ಪ್ಲಸ್ ಪ್ರಭು ಎನ್ನುವ ನಾಲ್ಕು ಪದಗಳನ್ನು ನೋಡ್ಬೋದು. ಭೂತಿ ಎಂದರೆ ಭೂತಿ ಪಡೆದವರು ಅಂದರೆ ಭೂತಗಳು, ಅಂದರೆ ಮುಕ್ತಿಗೆ ಯೋಗ್ಯರಾದ ಸಾತ್ವಿಕರು. ಭವಿಗಳು ಎಂದರೆ ಸಾಂಸಾರಿಕ ಜೀವನದಲ್ಲಿ ಅಥವಾ ಸಂಸಾರಿಗಳು ಮತ್ತು ರಾಜಸರು. ಭವಂತಿ ಎಂದರೆ ಜೀವನದಲ್ಲಿ ಎತ್ತರಕ್ಕೆ ಏರದ ತಾಮಸರು. ಆದ್ದರಿಂದ ಭೂತಭವ್ಯ ಭವತ್ಪ್ರಭುಹು ಎಂದರೆ ಸಾತ್ವಿಕರಿಗೂ ರಾಜಸರಿಗೂ ತಾಮಸರಿಗೂ ಪ್ರಭುವು ಎಂದರ್ಥ. ಈ ರೀತಿ ಹಿಂದೆ ಇದ್ದವನು, ಈಗಲೂ ಇರುವವನು, ಮುಂದೆ ಎಂದೆಂದಿಗೂ ಇರುವವನು, ಎಲ್ಲರಲ್ಲಿಗೂ ಎಲ್ಲರಿಗೂ ಪ್ರಭುವಾಗಿ ಸರ್ವಜೀವ ರಕ್ಷಕನಾಗಿರುವವನೇ ಭವಂತ ಭಗವಂತ ಭೂತಭವ್ಯ ಭವತ್ಪ್ರಭುಹು.
ನಂತರ ಮೊದಲನೇ ಶ್ಲೋಕದ ಐದನೇ ಪದವಾದ ಭೂತಕೃತ್. ಸಂಸ್ಕೃತದಲ್ಲಿ ಕೃತ್ ಎಂ ಎನ್ನುವ ಪದಕ್ಕೆ ಎರಡು ಅರ್ಥವಿದೆ, ಅದೇ ಸೃಷ್ಟಿ ಮತ್ತು ಸಂಹಾರ. ಅದೇ ರೀತಿಯಲ್ಲಿ ಭೂತಗಳಲ್ಲಿ ಎರಡು ವಿಧ ಇದೆ, ಅಂದರೆ ಅಚೇತನ ಭೂತ, ಚೇತನ ಭೂತ ಅಂತ. ಅಚೇತನ ಭೂತ ಅಂದರೆ ಪಂಚಭೂತಗಳು, ಮಣ್ಣು, ಬೆಂಕಿ, ನೀರು, ಗಾಳಿ, ಆಕಾಶ. ಅದೇ ಚೇತನ ಭೂತ ಅಂದರೆ ಪಂಚಭೂತಗಳಿಂದ ಆದ ಜೀವಿಗಳು, ಅಂದರೆ ನಾವುಗಳು. ಭೂತಕೃತ್ ಅಂದರೆ ಸೃಷ್ಟಿ, ಪಂಚಭೂತಗಳ ಸೃಷ್ಟಿಕರ್ತ, ಪಂಚಭೂತಾತ್ಮಕವಾದ ಬ್ರಹ್ಮಾಂಡದ ಸೃಷ್ಟಿಕರ್ತ, ಬ್ರಹ್ಮಾಂಡದಲ್ಲಿ ಪಂಚಭೂತಗಳಿಂದಾದ ಪಿಂಡಾಂಡ ಸೃಷ್ಟಿ ಮಾಡಿದವ ಹಾಗೂ ಪಿಂಡಾಂಡದಲ್ಲಿ ಜೀವವನ್ನು ಇರಿಸಿ ದೇಹ ಸೃಷ್ಟಿ ಮಾಡಿಸಿ ಮತ್ತು ಸಾಧನೆ ಮೂಲಕ ಜೀವರಿಗೆ ಮುಕ್ತಿಯನ್ನು ಕರುಣಿ ಕರುಣಿಸುವವನೇ ಭೂತಕೃತ್. ಅಂದರೆ ದೇಹನಾಶದ ಮೂಲಕ ದಿ ಜೀವರನ್ನು ನಾಶ ಮಾಡುವವನು, ಅಭಿವೃದ್ಧಿ ಹೊಂದದ ತಾಮಸರನ್ನ ಜೀವನನ್ನ ನಾಶ ಮಾಡುವವನು, ಪಂಚಭೂತಾತ್ಮಕರಾದ ಶರೀರ ನಾಶ ಮಾಡುವವ, ಪಂಚಭೂತಾತ್ಮಕವಾದ ಬ್ರಹ್ಮಾಂಡ ನಾಶ ಮಾಡುವವ, ಪ್ರಳಯ ಕಾಲದಲ್ಲಿ ಪಂಚಭೂತಗಳಲ್ಲಿ ನಾಶನ ನಾಶ ಮಾಡುವವನೇ ಇವನು ಭಗವಂತನಾಗಿರ್ತಾನೆ. ಅದಕ್ಕೆ ನಾವು ಭೂತಕೃತ್ ಅಂತ ಕರಿತೀವಿ. ನಂತರ ಆರನೇ ಶಬ್ದ ಭೂತಭೃತ್ ಅಂದರೆ ಸೃಷ್ಟಿ ಸ್ಥಿತಿ ಲಯದಲ್ಲಿ ಪಂಚಭೂತಗಳ ಧಾರಣೆ ಮಾಡುವವನು. ಅಂದರೆ ಸೃಷ್ಟಿಕರ್ತನಾಗಿ ಸೃಷ್ಟಿ ಸ್ಥಿತಿಯಲ್ಲಿ ಮತ್ತು ಸೃಷ್ಟಿ ಮುಕ್ತಾಯವಾಗುವರಲ್ಲಿ ಪಂಚಭೂತಗಳ ಧಾರಣೆ ಮಾಡುವವನು, ಪಂಚಭೂತಾತ್ಮಕವಾದ ಬ್ರಹ್ಮಾಂಡ ಧಾರಣೆ ಮಾಡುವವನು, ಪಂಚಭೂತಗಳಿಂದಾದ ಪಿಂಡಾಂಡ ಧಾರಣೆ ಮಾಡುವವ, ಪಿಂಡಾಂಡದಲ್ಲಿರುವ ಜೀವವನ್ನು ಧಾರಣೆ ಮಾಡುವವ ಮತ್ತು ಮುಕ್ತಿಯನ್ನು ಪಡೆದ ಜೀವರನ್ನು ಧಾರಣೆ ಮಾಡುವವ. ನಾವು ಹಿಂದೆ ಹೇಳ್ದಂಗೆ ರಜೋಗುಣ, ತಮೋಗುಣ, ಸಾತ್ವಿಕರನ್ನು ಉದ್ಧಾರ ಮಾಡಿದ ರೀತಿ ಇಲ್ಲಿ ಪಂಚಭೂತಗಳಿಂದ ಧರಿಸಿರುವಂತಹ, ಪಂಚೇಂದ್ರಿಯಗಳಿಂದ ಆಗಿರುವಂತಹ ನಮ್ಮನ್ನು ಉದ್ಧಾರ ಮಾಡಿದಂತಹ ಒಂದು ಭಗವಂತನ ನಾಮಕೃತಿಯೇ ಭೂತಭೃತ್. ನಂತರ ಏಳನೇ ಅಕ್ಷರ ಭಾವಃ. ಸೃಷ್ಟಿ ಸ್ಥಿತಿ ಲಯ ಇದು ಭಗವಂತನ ಗುಣ. ಆತ ಸಚ್ಚಿದಾನಂದ ರೂಪಿ ಭಗವಂತನಾಗಿರೋದ್ರಿಂದ ಹುಟ್ಟು ಸಾವು ನೈಸರ್ಗಿಕ ಕ್ರಿಯೆ ಆಗಿದ್ದರೂ ನಾವು ಹುಟ್ಟಿನ ಮೂಲ, ಹುಟ್ ಹುಟ್ಟು ಸಾವಿನ ಮೂಲ. ಭಗವಂತ ಎಂದೆಂದಿಗೂ ನಮ್ಮಲ್ಲಿ ಶಾಶ್ವತವಾಗಿ ಇರ್ತಾನೆ. ಭಾವ ಎಂದರೆ ಸಚ್ಚಿದಾನಂದ ಸ್ವರೂಪಿ, ಅಂದರೆ ಅವನಿಗೆ ಯಾವುದು ಕೊನೆ ಇಲ್ಲದವನು, ಯಾವುದು ಮೊದಲಿಲ್ಲದವನು, ಸಚ್ಚಿದಾನಂದ ರೂಪಿಯಾಗಿ ಸದಾಕಾಲ ನೆಲೆಸಿರುವವನೇ ಭಾವಃ.
ನಂತರ ಭೂತಾತ್ಮ, ಎಂಟನೇ ಒಂದು ಶಬ್ದವು ಭೂತಾತ್ಮ. ಪಂಚಭೂತಗಳಲ್ಲಿ ವ್ಯಾಪಿಸಿದ, ಬ್ರಹ್ಮಾಂಡದಲ್ಲಿ ವ್ಯಾಪಿಸುವ, ಪಿಂಡಾಂಡದಲ್ಲಿ ತುಂಬಿರುವವ, ಎಲ್ಲ ಜೀವದಲ್ಲಿಯೂ ಅಂತರ್ಯಾಮಿಯಾಗಿ ತುಂಬಿರುವವ, ಭೂತಿಯನ್ನು ಅಂದರೆ ಉನ್ನತಿ ಹೊಂದಿರುವ ಜೀವಿಗಳಿಗೆ ಮುಕ್ತಿಯನ್ನು ಕರುಣಿಸುವವ ಅಂದರೆ ಸಾತ್ವಿಕರಿಗೆ ಭಗವಂತನು ಭೂತಾತ್ಮನಾಗುತ್ತಾನೆ. ಅವನೇ ಭೂತಾತ್ಮನಾಗಿ ಎಲ್ಲರಿಗೂ ಮೋಕ್ಷವನ್ನು ಸಾತ್ವಿಕರಿಗೆ ಕರುಣಿಸುವವನು. ಹಾಗೆ ಒಂಬತ್ತನೇ ಅರ್ಥ ಭೂತನೇ ಭೂತಭಾವನಃ, ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣವಾದವ, ಜೀವಿಗಳಿಗೆ ಸುಖ ದುಃಖ ಕೊಡುವವ ಭೂತಭಾವನಃ. ಇದು ಮೊದಲನೇ ಶ್ಲೋಕದ ಅಂದರೆ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಬುದ್ಭಾವೋ ಭೂತಾತ್ಮ ಭೂತಭಾವನಃ ಎಂಬ ಶ್ಲೋಕಕ್ಕೆ ಅರ್ಥ ಇದಾಗಿತ್ತು. ನಾವು ಮೊದಲೇ ಹೇಳಿದಂತೆ ಒಂದೊಂದು ಪದಕ್ಕೂ ಸಾವಿರ ಅರ್ಥಗಳಿವೆ. ಆದ್ದರಿಂದ ನಾವು ಎಲ್ಲವನ್ನು ಚಿಂತೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಅದರ ಅರ್ಥವನ್ನು ತಿಳಿದುಕೊಂಡು ಪಠನೆ ಮಾಡಬೇಕು. ನಂತರ ಯಾರ್ಯಾರು ಆ ನಕ್ಷತ್ರಕ್ಕೆ ಆ ಅನುಗುಣವಾಗಿ ಶ್ಲೋಕವಿರುತ್ತೋ ಅದನ್ನು ಪಠಿಸಿಕೊಂಡರೂ ಕೂಡ ಅವರಲ್ಲಿ ಎಂತಹ ದೋಷವಿದ್ದರೂ ಕೂಡ ಸರಿ ಹೋಗುತ್ತೆ. ಇದು ವಿಷ್ಣು ಸಹಸ್ರನಾಮದಲ್ಲಿರುವಂತಹ ಚಮತ್ಕಾರ. ಇದು ವೈದ್ಯಕೀಯ ರಂಗದಲ್ಲೂ ಹಾಗೂ ರೋಗ ರುಜಿನಗಳಿಗೂ ಒಂದು ದೊಡ್ಡ ರಾಮಬಾಣವಾಗಿದೆ ಹಾಗೂ ಒಂದು ಪವಾಡವನ್ನೇ ಸೃಷ್ಟಿಸಿದೆ. ಎಲ್ಲರೂ ಅವರವರ ಅನುಭವಕ್ಕೆ ಆ ವಿಷ್ಣು ಸಹಸ್ರನಾಮದ ಮಹಾತ್ಮೆಯನ್ನು ತಿಳ್ಕೊಂಡಿರ್ತಾರೆ, ಅದೇ ರೀತಿ ಅನುಭವವನ್ನು ಪಡ್ಕೊಂಡಿರ್ತಾರೆ. ಆದ್ದರಿಂದ ಯಾ ಆ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದವರು ಈ ಶ್ಲೋಕವನ್ನು ಹೇಳ್ಕೊಂಡು ಇದರ ಅರ್ಥ ಚಿಂತನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಅದು ಖಂಡಿತವಾಗ್ಲೂ ಇಪ್ಪತ್ತೊಂದು ದಿನಗಳಲ್ಲಿ ಈ ಶ್ಲೋಕವನ್ನು ಪ್ರತಿನಿತ್ಯ ಎಡಬಿಡದೆ ಯಾವಾಗ ಬೇಕಾದರೂ ಹೇಳ್ಕೊಂಡ್ರೂ ನಿಮ್ಮ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ರಾಮಬಾಣವಾಗತ್ತೆ. ಇದು ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತು ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದವರ ಶ್ಲೋಕವಾಗಿದೆ. ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ನಕ್ಷತ್ರ ಪಾದಗಳಿಗೆ ಶ್ಲೋಕದ ಜೊತೆಗೆ ಅರ್ಥ ಸಹಿತವಾಗಿ ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.